ಬೆಳಗಾವಿ ಮಹಾರಾಷ್ಟ್ರ ಹಾಗೂ ಗೋವಾ ಮಾರ್ಗದ Chorla ಘಾಟದಲ್ಲಿ ನಾಲ್ಕುನೂರು ಕೋಟಿ ರೂಪಾಯಿ ರಾಬರಿಯಾಗಿದೆ ಎಂದು ಯಾರೂ ಸಹ ಬೆಳಗಾವಿಗೆ ಬಂದು ಕೇಸ್ ದಾಖಲಿಸಿಲ್ಲ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್ ತಿಳಿಸಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಸಂದೀಪ್ ಪಾಟೀಲ್ ಬೆಳಗಾವಿಗೆ ಬಂದು ದೂರು ಕೊಡುವುದಾಗಿ ಕೊಲ್ಲಾಪುರದಲ್ಲಿ ಹೇಳಿದ್ದರು. ಅವರು ಇಲ್ಲಿಯವರೆಗೆ ಬಂದಿಲ್ಲ. ದೂರು ದಾಖಲಿಸಿದರೆ ಕ್ರಮ ಕೈಗೊಳ್ಳಬಹುದು ಎಂದರು. ನಾಲ್ಕುನೂರು ಕೋಟಿ ರಾಬರಿ ಕೇಸ್ ಬಗ್ಗೆ ಮಹಾರಾಷ್ಟ್ರದ ಎಸ್ಐಟಿ ತಂಡದವರು ಬಂಧಿಸಿರುವ ಆರೋಪಿಗಳ ವಿಚಾರಣೆಗೆ ನಮ್ಮ ಬೆಳಗಾವಿ ಪೊಲೀಸರಿಗೆ ಅವಕಾಶ ಕೊಟ್ಟಿಲ್ಲ. ನಾಲ್ಕುನೂರು ಕೋಟಿ ರೂಪಾಯಿ ರಾಬರಿ ಕೇಸ್ ಸಂಬಂಧಿಸಿದಂತೆ ಮಹಾರಾಷ್ಟ್ರದ ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ. ಅಲ್ಲಿ ಪೊಲೀಸರು ಯಾವುದೇ ಮಾಹಿತಿ ಕೇಳಿದರೂ ನಾವು ಕೊಡಲು ಸಿದ್ಧರಿದ್ದೇವೆ. ಆದರೆ ನಾಲ್ಕುನೂರು ಕೋಟಿ ರೂಪಾಯಿ ನೋಡಿದವರು ಯಾರೂ ಇಲ್ಲ ಎಂದರು.
ಸಹಕರಿಸ್ತೀನಿ, ಅವ್ರ ಅಮೌಂಟ್ ತಗೊಳ್ಳಿ, ಇಲ್ಲ ಎಫ್ I R ದಾಖಲಿಸ್ಕೊಳ್ಳಿ.
ಅವನು ಎಲ್ಲಿ ಬಂದಿದ್ದಾನೆ? ಬರಕ್ಕೆ ಹೇಳಿ ನಾನು.
ಅಲ್ಲ ಅಲ್ಲ, ಎಲ್ಲಿಗೆ ಬಂತ ಯಾಕಂದ್ರೆ ಸಣ್ಣ ಅಮೌಂಟ್ ಅಲ್ಲ, ನಾಲ್ಕು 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 ಲಕ್ಷ ರೂಪಾಯಿನೂ ಅಲ್ಲ ಅದು, ನಾಲ್ಕುನೂರು ಕೋಟಿ ರೂಪಾಯಿ ಅದು ಎಲ್ಲಿಗೆ ಬಂತು ಅಂತ ಹೇಳಿ
ಸೊ ನಾಲ್ಕುನೂರು ಕೋಟಿ ರೂಪಾಯಿ ಬಗ್ಗೆ ನೀವು ಯಾವುದೇ, ನಾನು ಮತ್ತೆ ಹೇಳ್ತೀನಿ, ನೀವು ಯಾರು ಬೇಕಾದ್ರೆ ಹೇಳಬಾರ್ದು. ಬರ್ಲಿ, ನಾವು ಎಫ್ I R register ಮಾಡೋದಕ್ಕೆ ರೆಡಿ ಇರ್ತೀವಿ. ಕರ್ಕೊಂಡು ಹೋಗಿ ನಾನು ಇದು ಐಡೆಂಟಿಫೈ ಮಾಡ್ತೀನಿ, ಇದು ನಿಜವಾಗ್ಲೂ ಆಗಿದೆ ಇಲ್ವಾ. So we have so many B O S ಅಂದ್ರೆ ಬ್ರೈನ್ ಮ್ಯಾಪಿಂಗ್ ಇರ್ತದೆ. ಹೇಳೋದು ನಿಜ ಸುಳ್ಳು ಅಂದ್ರೆ ನಮ್ಗೆ ಗೊತ್ತಾಗಿಬಿಡುತ್ತೆ. ಬ್ರೈನ್ ಮ್ಯಾಪಿಂಗ್ ಅಲ್ಲಿ ನಾವು ಮಾಡ್ತೀವಿ. ಅವನು ನೋಡಿದಾನ
ಅದ್ರ ಬಗ್ಗೆ ಒಂದು ಸ್ವಲ್ಪ ಸ್ಪಷ್ಟೀಕರಣ ಕೊಟ್ವಿ.
ಇಲ್ಲ, ನಾವು ಹೆಂಗೆ ಕೊಡೋಕ್ಕಾಗ್ತದೆ? ನಮ್ಗೆ ನಮ್ಮ ಸಿ ನಮ್ಮ ಕಡೆ ಅಕ್ಯೂಸ್ಡೇ ಅವ್ನು ಬಂದಿಲ್ಲ, ಅದನ್ನ ನೋಡ್ಬಿಟ್ಟು ಯಾವಾಗ
ಸರ್, ಹೊರಗಡೆ ಆತ ಬಂದು ದೂರು ಕೊಟ್ಟರೆ ಅವಾಗ
ನಾವು ಮತ್ತೆ ಹೇಳ್ತಾ ಇದೀವಿ, ಫಸ್ಟ್ ದೂರು ಕೊಡ್ಲಿ. ಏನ್ ದೂರು ಕೊಡ್ತಾರೆ ಅಂದ್ರೆ there should be some material evidence. ನಾ ಇನ್ನೊಬ್ಬರು ಬಂದು ನಾವು ಅವರು ಹಂಗೆ ನೋಡಿದಾರೆ ಸರ್, ಅದು ನಾನು ಹೇಳ್ತೀನಿ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಅದನ್ನು ವೆರಿಫೈ ಮಾಡಬೇಕು.
ಇಲ್ಲ ಇಲ್ಲ, ಒಂದು ರಾಜ್ಯ ಸರ್ಕಾರ ಎಲ್ಲ ಮಹಾರಾಷ್ಟ್ರದಲ್ಲಿ ಎಸ್ I T ರಚನೆ ಮಾಡತ್ತೆ ಅದೇ ಒಂದು ಕೇಸಿಗೆ. ನೀವು ನಮ್ಮ ಕರ್ನಾಟಕದಲ್ಲಿ ಆಗಿದೆ ಅಂತ ಹೇಳ್ತಾ ಇರೋದು. ಏನೂ ಆಗ್ಲಿಲ್ಲ ಅಂದ್ರೆ ಎಸ್ I T ರಚನೆ ಮಾಡುವಷ್ಟು ವೀಕ್ ಯಾವ ಗೌರ್ಮೆಂಟ್ ಇರಲ್ಲ.
ಅದು ಅವ್ರ ಕಡೆ ಹೇಳಬೇಕು.
ಹ್ಮ್ ಯಾಕಂದ್ರೆ
ಎಸ್ I T ನೀವು ಯಾಕೆ ಸರ್ ಮಾಡಿದ್ರೆ ಅಂದ್ರೆ ನೀವು ಅವ್ರ ಕಡೆ ಹೇಳಬೇಕು.
ಸರಿ, ನಮ್ಮ ಬೆಳಗಾವಿ ಖಾನಾಪುರ ಅಧಿಕಾರಿಗಳು ಅದ್ರ ಅವ್ರ ಹತ್ರ ಏನು ಮಾಹಿತಿ ಸಿಕ್ಕಿದೆ ಸರ್?
ಸಿ, ಅಧಿಕೃತವಾಗಿ ನಮ್ಮ ಕಡೆ ಯಾವುದು ಮಾತಾಡಕ್ಕೆ ಬಿಟ್ಟಿಲ್ಲ, ಆಯ್ತಾ? ನೋಡಿರೋರು ಯಾರು ನಾವು ಈಗ ಬರ ಭೇಟಿ ಮಾಡೋಕೆ ಅವಕಾಶ. ನೀವು ಹೇಳ್ತಾರೋ ನಾನೂರು ಕೋಟಿಗೆ ಇಂಥದ್ದು ಆಗಿದ ಆಗಿಲ್ವಾ, ಯಾವುದು ನೋಡಿರೋರು ಮಾಡಿರೋರು ಇಲ್ಲ ವಿಕ್ಟಿಮು ಯಾರು ಇದ್ದಾರೆ ಅಂದ್ರೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ವೇಳೆ ವಿಕ್ಟಿಮ್ ಸರ್ ನನಗೆ ನಾನ್ನೂರು ಕೋಟಿ ಹಣ ನನ್ನ ಹಣ ರಾಬರಿ ಆಗಿದೆ, ಇಲ್ಲ ಯಾರೋ ಒಬ್ಬರು ಇಲ್ಲ ಸರ್ ನಾನು ನಾನ್ನೂರು ಕೋಟಿ ರಾಬರಿ ಮಾಡುವಾಗ ನಾನು ಸುತ್ತಮುತ್ತ ಇದ್ದೀನಿ ಅಂದ್ರೆ ಹೇಳಿ, ಇಲ್ಲ ನನಗೆ ಇಂದಾಗ ನನಗೆ ಗೊತ್ತು ನಾನು ನೋಡಿದ್ದೀನಿ ಅಂದ್ರೆ ಯಾರೋ ಒಬ್ಬರು ಹೇಳಿ ಎಫ್ I R ಮಾಡೋಕ್ಕೆ ರೆಡಿ ಇದೆ.
ಅಲ್ಲ,
ಅಧಿಕಾರಿ ಅಲ್ಲೇ ಇದಾರ ಅಥವಾ ವಾಪಸ್ ಬಂದಿದ್ದಾರ ಸರ್?
ಸೊ ಅಧಿಕಾರಿ ವಾಪಸ್ ಬಂದಿದ್ದಾರೆ, ಅಧಿಕಾರಿ ವಾಪಸ್ ಬಂದಿದ್ದಾರೆ.
ಅಲ್ಲ, ನೀವು ಕೋಆಪರೇಟ್ ಕೊಟ್ರ ಅಥವಾ ಇಲ್ಲೋ ಮಹಾರಾಷ್ಟ್ರ ಎಸ್ I T ಅವರು?
ನಾನು ಸಿ ಅಲ್ಲಿ ಅಲ್ಲಿ ಮಹಾರಾಷ್ಟ್ರ ಎಸ್ ಪಿ ಅವ್ರಿಗೆ, ಅಡಿಷನಲ್ ಎಸ್ ಪಿ ಅವ್ರಿಗೆ ನಾನು ಮಾತಾಡಿದ್ದೀನಿ. ಮಾತಾಡಿ ನಮ್ಮ ಸಹಕಾರ ಯಾವಾಗಲೂ ಇರ್ತದೆ, ಓವರ್ the phone ಇರಲಿ. So I have their personal number also. Any ಸಹಕಾರ ನಮ್ಮ ಕಡೆ ಯಾವುದೇ ಬೇಕಾದ್ರೆ ನೀವು ಹೇಳಿ, ನಾವು ಎಫ್ I R ಮಾಡ್ಬೇಕಾದ್ರೆ ನಮ್ಮಲ್ಲಿ ಆಗಿರುತ್ತಂದ್ರೆ ನೀವು ಹೇಳ್ತೀರಂದ್ರೆ ನಾವು ಎಫ್ I R ಮಾಡ್ತೀವಿ ಅಂತ ಹೇಳಿದ್ದೀನಿ.
ಅಲ್ಲ, ಅಲ್ಲಿ ಹೋಮ್ ಮಿನಿಸ್ಟ್ರಿಗೆ ಏನಾದ್ರು ಲೆಟರ್ ಬರೆದ್ರ ನೀವು? ಈಗ ನಮ್ಮ ನಮ್ಮ ಸರ್ಕಾರ ಏನಾದ್ರು ಆ ಸರ್ಕಾರಕ್ಕೆ ಏನಾದ್ರು ಲೆಟರ್ ಬರ್ದ ಅಥವಾ?
ಹಾ, ಸಿ ನಮ್ಮ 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 ಸರ್ಕಾರ ನಮ್ಮ ಸರ್ಕಾರದ ಬಗ್ಗೆ ನಾನು ಹೇಳಕ್ಕೆ ನಮ್ಮ ಇಲಾಖೆಯಿಂದ ನೀವು ಕೊಟ್ಟಿರೋ ಮಾಹಿತಿ ಸಾಕಾಗಲ್ಲ, ಇನ್ನೂ ಜಾಸ್ತಿ ಮಾಹಿತಿ ಒಂದು ಕೊಡ್ತೀರಂದ್ರೆ ನಾವು ಎಫ್ ಐ ಆರ್ ಮಾಡ್ತೀವಿ, ಇಲ್ಲ ಅಂದ್ರೆ ಮಾತಾಡೋಕೆ ಅವಕಾಶ ಕೊಡ್ತೀರಂದ್ರೆ ನಾವು ಮಾಡ್ತೀವಿ ಅಂತ ಹೇಳಿ ನಾವು ಮಾಹಿತಿ ಮಾತಾಡಿದ್ವಿ.
Okay sir.
Sir, ಏನು ಸರ್?
ಯಾವುದು ಬಂಧಿಸಿಲ್ಲ.
Vinod Kolkar, K M M Kannada news, Belagavi.